ನೋಡಿ, ನಮ್ಮ ಪ್ರಾಚೀನ ಕಾಲದಲ್ಲಿ ಈ ರೀತಿಯಾಗಿ. ಸೊ ಹಿಂದೆಲ್ಲ ಇದೀಗ ಯಾವುದು ತಾಮ್ರದ ಸರ್ ಅದು?
ಹಾಂ, ತಾಮ್ರ ತಾಮ್ರ.
ಹಾ, ಈಗ ಹಳೆಯದೆಲ್ಲ ಮರದ್ದೆಲ್ಲ ಇರ್ತಾ ಇತ್ತು ಅಲ್ಲ ಸರ್?
ಮೊದಲೆಲ್ಲ ಮರದಿತ್ತು, ಈಗ ತಾಮ್ರ.
ನಮಸ್ಕಾರ ಸರ್.
ಹಾಂ, ನಮಸ್ಕಾರ.
ಸರ್, ತುಳುನಾಡಿನಲ್ಲಿ ಹಿಂದಿನಿಂದನೂ ಕೂಡ ನಾವು ಏತ ನೀರಾವರಿಯ ಬಗ್ಗೆ ಕೇಳಿದ್ದೇವೆ, ಆದ್ರೆ ಈಗ ನಮಗೆ ನೋಡ್ಲಿಕ್ಕೆಲ್ಲೂ ಸಿಗಲ್ಲ.
ಹೌದು. ಹಾಂ,
ಹಳೆ ಕಾಲದಲ್ಲಿ ನೀರಾವರಿಗೆ ಬಳಸ್ತಾ ಇದ್ದಂತಹ ಏತ ಸರ್ ಇದೀಗ ನಮಗೆ ಕುಂಟಾಡಿಯಲ್ಲಿ ಕಾಣಲಿಕ್ಕೆ ಸಿಗುತ್ತೆ ಸರ್.
ಯಾಕೆ? ಹಾಂ,
ಇಲ್ಲಿ ಇವತ್ತಿಗೂ ಕೂಡ ಇದು ಉಳಿಲಿಕ್ಕೆ ಆ, ಕಾರಣ ಏನು ಮತ್ತೆ ಯಾವುದಕ್ಕೆ ಬಳಸ್ತೀರಿ ಸರ್ ಅದನ್ನ?
ಇದು ಉಂಟಲ್ಲ, ಅನಾದಿ ಕಾಲದಿಂದ ಬಂದದ್ದು. ಇದಕ್ಕೆ ಸಾಧಾರಣ ಒಂದು ಐನೂರು ವರ್ಷ ಜಾಸ್ತಿ ಆಯಿತು. ಇದು ಇದು ಕುಂಟಾಡಿ ಮಾಡಲಿ ಮತ್ತು ಬೇರೆ ಎಲ್ಲಿ ಅದು ಕೂಡ ಉಂಟಲ್ಲ, ಇದು ಎಲ್ಲಿ ಕೂಡ ಇಲ್ಲ.
ಹಾ
ಖಾಲಿ ಈ ಕುಂಟಾಡಿ ಗ್ರಾಮದಲ್ಲಿ ಇದು, ಮತ್ತು ಬೇರೆ ಕಡೆಯಲ್ಲಿ ಇಲ್ಲ, ಇಲ್ಲಿ ಮಾತ್ರ.
ಹಾ
ಇದು ಕಾಲಾದಿ ಕೋಲ ಉಂಟು ದೇವಸ್ಥಾನದಲ್ಲಿ. ಈ ದೇವ ದೇವಸ್ಥಾನದಲ್ಲಿ ಇದು ಕೋಲ ಕಟ್ಟುವಾಗ ಇಲ್ಲಿ ಬಂದು ಸ್ನಾನ ಮಾಡಬೇಕು, ಹೋಗಬೇಕು. ಬಂದು ಇವತ್ತು ಬಂದು ಮಾಡಿ ಹೋಗಿದ್ದೇವೆ. ಅದು ಗತ್ತೇಶ್ವರ ಕಟ್ಟುವವನಿಗೆ ಏಳು ಪಣೆ ನೀರು ಹಾಕಬೇಕು, ಪಿಲ್ಚಂಡಿಗೆ ಕಟ್ಟುವವನಿಗೆ ಐದು ಪಣೆ ನೀರು ಹಾಕಬೇಕು.
ಓಕೆ ಓಕೆ ಹಾ, ಇದರಲ್ಲಿ ಆ ಏಳು ಪನಿ ಅಥವಾ ಐದು ಪನಿ ಅಂತ ಹಾಗೆ. ಹಾ ಹಾ
ಹಾಂ, ಹಾಗೆ ಹಾಕಬೇಕು. ಅದಾಗಲೇ ಇದಾಗಲಿ ಸ್ನಾನ ಮಾಡಿ ಮತ್ತೆ ಅವಾಗ ಅಲ್ಲಿ ಹೋಗಿ ಇದು ಬಣ್ಣ ಎಲ್ಲ ಹಾಕಿ ಕೋಲಕ್ಕೆ ರೆಡಿ ಆಗ್ತಾರೆ.
ಓಹೋ ಹೋ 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 ನಾನಿವತ್ತು ಬರುವಾಗ ತಡ ಆಯ್ತು ಸರ್, ನಾನು ಅದನ್ನೇ ನೋಡ್ಬೇಕು ಅಂತ.
ಅದು ನೀವು ಆವಾಗ ಬಂದಿದ್ದಾಗ ನಿಮಗೆ ಒಳ್ಳೆಯದಿತ್ತು, ಆವಾಗ ಸ್ನಾನ ಮಾಡುವುದೆಲ್ಲ ಕಾಣ್ತಿತ್ತು.
ಹಾ
ಹಾಂ,
ಹಾ ಸರ್, ಇದು ಯಾವ ರೀತಿಯಾಗಿ ಕೆಲಸ ಮಾಡ್ತಾರೆ? ಯಾಕಂದ್ರೆ ಈಗ ತುಳುನಾಡಿನ ಪ್ರತಿಯೊಬ್ಬರು ಇದನ್ನ ನೋಡ್ಲೇಬೇಕಾಗಿರುವಂತದ್ದು.
ಹೌದು.
ಸೊ ಹಿಂದಿನ ಆ ಏತ ನೀರಾವರಿ ಪದ್ಧತಿಯ ಮುಖಾಂತರ ಹೇಗೆ ನೀರು ಸೇದ್ತಾ ಇದ್ರು ಅಂತ ಒಂದು ತೋರಿಸಬಹುದಾ ಸರ್?
ಆಯಿತು, ಇದು ತೋರಿಸ್ತೇನೆ. ಇದಾಗಲೇ ಏತನಿಗಳ ಹಿಂದ್ಗಡೆಯಲ್ಲಿ ಎಳೆಯುವ ಪದ್ಧತಿ ಉಂಟು.
ಹಾ ಆ ಎರಡು ಜನ.
ಎರಡು ಜನ ನಿಂತು ಯಾ ಹಾಂ ನಿಂತು ಇದು ಎಳೆಯುವ ಕ್ರಮ ಉಂಟು.
ಹಾ ಹಾ ಹಾ
ಆದರೆ ಇದು ಹಾಗೆಲ್ಲ, ಇದು ಒಬ್ಬಗಡೆ ನೀರು ತೆಗೆಯುವುದು.
ಆ ಒಬ್ನೇ ಒಬ್ನೇ.
ಹಾಂ, ಹಿಂದ್ಗಡೆ ಅದಕ್ಕೆ ಎಲ್ಲ ಮರದ ತುಂಡೆಲ್ಲ ಕಟ್ಟಿ ಇದು ಮಾಡುದು ಅದಕ್ಕೆ.
ಹಾ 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 ಓಕೆ.
ಆಯ್ತು.
ಹಾ ಸರ್, ಇದನ್ನ ದೈವದ ಕೆಲಸಗಳಿಗೆ ಅಲ್ಲದೆ ಬೇರೆ ಯಾವುದಕ್ಕಾದ್ರೂ ಬಳಸ್ತೀರಾ ನೀವು ಇದನ್ನ?
ಏ ಇಲ್ಲ, ಇದೇ ಖಾಲಿ ದೈವದ ಕೆಲಸಕ್ಕೆ ಮಾತ್ರ ಮಾತ್ರ ಹೂ ನೀರು ಇಡಲಿಕ್ಕೆ ಮಾತ್ರ.
ಹಾ ಮಾತ್ರ. ಹಾ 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 ಓಕೆ.
ಬೇರೆ ಟೈಮ್ನಲ್ಲಿ ಎಲ್ಲ ಇದು ಹಗ್ಗದಲ್ಲಿ ತೆಗೆಯುವುದು.
ಹಗ್ಗದಲ್ಲೇ ತೆಗೆದು ಮನೆಯ ಬಳಕೆಗೆ ಇದನ್ನೇನು ಉಪಯೋಗಿಸೋದೇ ಇಲ್ಲ.
ಹಾಂ, ಇದಕ್ಕೆ ಇಲ್ಲ, ಉಪಯೋಗಿಸಿಲ್ಲ.
ಹಾ
ಇದಕ್ಕೆ ಲಾಟೆ ಹಾಕ್ಲಿಕ್ಕೆ ಇಲ್ಲ, ಲಾಟೆ ಹಾಕ್ಲಿಕ್ಕೆ ಲಾಟೆ ಹಾಕ್ಲಿಕ್ಕಿಲ್ಲ.
ಹಾ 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 ಓ, ಇದಕ್ಕೆ ಈ ಬಾವಿಗೆ ರಾಟೆ ಹಾಕ್ಲಿಕ್ಕಿಲ್ಲ. ಹಾ ಹಾ ಹಾ
ಇಲ್ಲದಿದ್ದರೆ ಇದು ಇಷ್ಟ ತನಕ ಲಾಟೆ ಹಾಕ್ತಿದ್ವು, ಲಾಟೆ ಹಾಕ್ಲಿಕ್ಕಿಲ್ಲ, ಖಾಲಿ ಹಗ್ಗದಿಂದ ತೆಗಿಬೇಕು.
ಹಾ ಹಾ ಆ ಖಾಲಿ ಹಗ್ಗದಿಂದನೇ ತೆಗಿಬೇಕು.
ಹಾಂ,
ಅದು ಯಾಕೆ ಬಂತು ಅಂತ ಸರ್, ಆ ರೀತಿ ಯಾಕೆ ಅಂತ ಏನಾದ್ರೂ ಇದೆಯಾ?
ಅದು ಮೊದಲಿಂದ ಬಂದ ಪದ್ಧತಿ ಇದು.
ಹಾ ಹಾ ಹಾ
ಮೊದಲು ದೈವದ ಕೆಲಸಕ್ಕೆ ಅಂತ ಮಾತ್ರ ಅದು.
ಹಾ ನೋಡಿ, ನಮ್ಮ ಪ್ರಾಚೀನ ಕಾಲದಲ್ಲಿ ಈ ರೀತಿಯಾಗಿ. ಸೊ ಹಿಂದೆಲ್ಲ ಇದೀಗ ಯಾವುದು ತಾಮ್ರದ ಸರ್ ಅದು?
ಆ ತಾಮ್ರ ತಾಮ್ರ.
ಹಾ, ಈಗ ಹಳೆಯದೆಲ್ಲ ಮರದ್ದೆಲ್ಲ ಇರ್ತಾ ಇತ್ತು ಅಲ್ಲ ಸರ್?
ಮೊದಲೆಲ್ಲ ಮರದಿತ್ತು, ಈಗ ತಾಮ್ರದ.
ಹಾ, ಇದು ಆ, ಹಳೆಯ ಸಂಸ್ಕೃತಿ ಅಥವಾ ಹಳೆಯ ಪರಿಕರಗಳು ಇವತ್ತೆಲ್ಲ ಮಾಯ ಆಗಿರುವ ಹೊತ್ತಲ್ಲಿ ಇವತ್ತಿಗೂ ಜೀವಂತ ಆಗಿರುವಂತ, ಜೀವಂತ ಇಟ್ಟಿರುವಂತಹ ಈ ಮನೆ ಅಥವಾ ದೈವದ ಒಂದು ಕಾರ್ಣಿಕ ಅಂತಾನೆ ಹೇಳ್ಬೋದು ಅಲ್ವಾ ಸರ್?
ಹಾಂ, ಹೌದು ಹೌದು
ಸೊ ನಿಜಕ್ಕೂ ಕೂಡ ಇದೆಲ್ಲರಿಗೂ ಒಂದು ಪ್ರೇರಣೆ ಸರ್.
ಹೌದು ಓಕೆ.
ಧನ್ಯವಾದಗಳು ಸರ್.